Hello guys, welcome back to my YouTube channel. ಹೇಗಿದ್ರೆ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತೀನಿ. ಇವತ್ತು ಗಣೇಶ ಚತುರ್ಥಿ ಆ್ಯಂಡ್ ಎಲ್ಲರಿಗೂ ಗಣೇಶ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವಾಗ ಟೈಮ್ ಆಗಿದೆ ಏಳು ಕಾಲು ಆಯಿತಾ. ಅಂದರೆ ಅಡುಗೆ ಎಲ್ಲ ರೆಡಿಯಾಗಿ ಇವಾಗ ಪೂಜೆ ಆಗಬೇಕಷ್ಟೇ ನೈಟ್ ಇದು. ಬೆಳಗ್ಗೆಯಿಂದ ವ್ಲಾಗ್ ಮಾಡಬೇಕಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಶುರು ಮಾಡ್ಕೊಂಡಿದ್ದೀನಿ. ಸೊ ಬೆಳಿಗ್ಗೆ ಬೇಗ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಭಟ್ರು ಬಂದಿದ್ದರು. ಆ್ಯಂಡ್ ಐದು ಗಂಟೆ ಅಷ್ಟೊತ್ತಿಗೆ, ಆರೂವರೆ ಅಷ್ಟೊತ್ತಿಗೆ ಗಣಹೋಮ ಎಲ್ಲ ಆಗಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿಸಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಇನ್ನು ಇವತ್ತು ನೈಟ್ ಅಪ್ಪದಿಟ್ಟು ಹಾಗೆ ಏನು ಊಟ, ಹೊಸಕ್ಕಿ ಊಟ, ಗಂಜಿ ಅದೆಲ್ಲ ಇದೆ. ಅದನ್ನೆಲ್ಲ ಬಡಿಸಿ ಪೂಜೆ ಮಾಡುವಂಥದ್ದು ಇವತ್ತಿಗೆ ಮುಗಿಯುತ್ತೆ. ಇವತ್ತಿನ ಪೂಜೆ ನೈಟ್ ಪೂಜೆ ಆದರೆ ಇನ್ನು ನಾಳೆ ಬೆಳಿಗ್ಗೆ ಹಾಗೆ ಮಧ್ಯಾಹ್ನ ಪೂಜೆ ಇರುವಂಥದ್ದು. ನಾಳೆ ಯೂಶ್ವಲ್ ಆಗಿ ಅಪ್ಪದಿಟ್ಟು ಅಷ್ಟೇ ಇರುತ್ತೆ. ಅಡುಗೆ ಎಲ್ಲ ರೆಡಿಯಾಗಿದೆ ಗೈಸ್, ಇವಾಗ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಬೆಳಿಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಶುರು ಮಾಡ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಹಾಗೆ ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಹಾಗೆ ಇಲ್ಲಿ ನೋಡಿ ಗೈಸ್, ಬಾವ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಆರತಿಗೆ ಬತ್ತಿಯನ್ನು ಹಾಕಿ ಇಡ್ತಾ ಇದ್ದಾರೆ. ಅಂದರೆ ಇನ್ನೇನು ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು, ಅಡುಗೆ ಎಲ್ಲ ರೆಡಿಯಾಗಿದೆ ಅಲ್ವಾ. ಸೊ ಅಡುಗೆ ರೆಡಿ ಆದ ತಕ್ಷಣ ಪೂಜೆಗೆ ರೆಡಿ ಮಾಡ್ಕೊಳ್ಳುವಂಥದ್ದು. ಇವತ್ತು ಒಂದು ಎರಡು ಗಂಟೆ ಅಷ್ಟೊತ್ತಿಗೆ ಅಡುಗೆನ ಶುರು ಮಾಡ್ಕೊಂಡಿದ್ದಾರೆ. ಇವಾಗ ಟೈಮ್ ಏಳು ಕಾಲಾಯಿತು. ಸೊ ಅಡುಗೆ ಎಲ್ಲ ಆಯಿತು. ಅಡುಗೆ ಅಂತ ಹೇಳಿದ್ರೆ ನಾವು ಮಧ್ಯಾಹ್ನ ಊಟ ಮಾಡೋದಿಲ್ಲ ಆಯಿತಾ. ಮಧ್ಯಾಹ್ನ ದೇವರಿಗೆ ಬಡಿಸಿದಂತಹ ನೈವೇದ್ಯ ಇರುತ್ತೆ, ಅದನ್ನು ಕೂಡ ಅಡುಗೆ ಮಾಡುವಂಥವ್ರು ತಿನ್ನೋದಿಲ್ಲ ಅನ್ನದ ವಸ್ತುವನ್ನು. ಹಾಗಾಗಿ ಮಧ್ಯಾಹ್ನ ಆದಷ್ಟು ಯಾರು ಊಟ ಮಾಡೋದಿಲ್ಲ ಯೂಶ್ವಲ್ ಆಗಿ. ಸೊ ರಾತ್ರಿನೇ ಊಟ ಮಾಡೋದು, ಅಂದರೆ ಹೊಸಕ್ಕಿ ಗಂಜಿ ಆ ಥರ ಎಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಆದಷ್ಟು ಬೇಗನೆ ಅಡುಗೆ ಶುರು ಮಾಡಿಕೊಂಡು ಬೇಗ ಆಗೋ ರೀತಿ ಮಾಡ್ಕೊಳ್ತೀವಿ, ಅಂದರೆ ಬೇಗ ಊಟ ಮಾಡ್ಬೋದು ಅಂತೇಳ್ಬಿಟ್ಟು. ಸೊ ಇವಾಗ ಹೊಸಕ್ಕಿ ಗಂಜಿ ಅದನ್ನೆಲ್ಲ ಹಾಗೆ ಒಂಬತ್ತು ಬಗೆ ಪದಾರ್ಥಗಳನ್ನು ನಮ್ಮನೇಲಿ ಮಾಡ್ತೀವಿ. ಅದನ್ನು ದೇವರಿಗೆ ಬಡಿಸಿ ಪೂಜೆ ಮಾಡುವಂಥದ್ದು. ಮಧ್ಯಾಹ್ನಕ್ಕಿಂತ ಸ್ವಲ್ಪ ಬೇಗ, ಅಂದರೆ ಬೆಳಿಗ್ಗೆ ನೈವೇದ್ಯನ ಇಟ್ಟು ದೇವರಿಗೆ ಪೂಜೆ ಮಾಡ್ತೀವಿ. ಮಧ್ಯಾಹ್ನ ಹಣ್ಣು ಕಾಯಿ ಥರ ಮಾಡ್ತೀವಿ ಆಯಿತಾ. ಅದಾದ ನಂತರ ಇವಾಗ ಸಂಜೆ ಅಷ್ಟೊತ್ತಿಗೆ, ಅಂದರೆ ಏಳು ಗಂಟೆ ಅಷ್ಟೊತ್ತಿಗೆ ಇವಾಗ ಇದನ್ನು ಮಾಡ್ತಾ ಇದ್ದೀವಿ, ಹೊಸಕ್ಕಿ ಗಂಜಿಯನ್ನು ಬಡಿಸಿ ಪೂಜೆ ಮಾಡುವಂಥದ್ದು. ಇದು ನೈಟಲ್ಲಿ ದೊಡ್ಡ ಪೂಜೆ ಅಂತಲೇ ಹೇಳ್ಬೋದು. ಇದಾದ ನಂತರ ಅಪ್ಪದಿಟ್ಟು ಹಾಗೆ ಗಣಪತಿಗೆ ಇಷ್ಟವಾದಂಥ ಒಂದು ಎರಡರಿಂದ ನಾಲ್ಕು ಬಗೆ ತಿಂಡಿಗಳನ್ನು ನಮ್ಮನೇಲಿ ಮಾಡ್ತೀವಿ. ಅಷ್ಟನ್ನು ದೇವರಿಗಿಟ್ಟು ಪೂಜೆ ಮಾಡುವಂಥದ್ದು. ಅಲ್ಲಿಗೆ ಇವತ್ತು ಒಂದು ದಿವಸದ ಪೂಜೆ ಮುಗಿಯುತ್ತೆ. ಆ್ಯಂಡ್ ಇನ್ನು ನಾಳೆ ಬೆಳಿಗ್ಗೆ ನೈವೇದ್ಯ ಪೂಜೆ, ಹಾಗೆ ಅಪ್ಪದಿಟ್ಟು, ಹಾಗೆ ನಮ್ಮನೇಲಿ ಪಾಯಸ ಕೂಡ ಮಾಡ್ತಾರೆ. ಹಾಗೆ ಅದ್ರ ಜೊತೆಗೆ ಇನ್ನೊಂದು ತಿಂಡಿಯನ್ನು ಕೂಡ ಮಾಡ್ತಾರೆ ಆಯಿತಾ. ಹಾಗೆ ಇವಾಗ ಇಲ್ಲಿ ನೈಟ್ ಅಪ್ಪದಿಟ್ಟು ಪೂಜೆನ ಮಾಡ್ತಾ ಇದ್ದಾರೆ. ಅಂದರೆ ಹೊಸಕ್ಕಿ ಗಂಜಿ ಎಲ್ಲ ಬಡಿಸಿ ಪೂಜೆ ಆಯಿತು. ಇವಾಗ ಅಪ್ಪದಿಟ್ಟು ಪೂಜೆ ಮಾಡಿ ಇದಾದ ನಂತರ ನಾವು ಹೊಸಕ್ಕಿ ಗಂಜಿ ಊಟ ಮಾಡುವಂಥದ್ದು. ಸೊ ಇವಾಗ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ಗಣಪತಿಗೆ ಪೂಜೆ ಎಲ್ಲ ಆದಮೇಲೆ ಕೊನೆಯದಾಗಿ ಹಿರಿಯರಿಗೆ ಬಡಿಸ್ಲಿಕ್ಕಿದೆ. ಇಲ್ಲಿ ನೋಡಿ ಹಿರಿಯರಿಗೆ ಬಡಿಸ್ತಾ ಇದ್ದಾರೆ. ಬಡಿಸಿ ಎಲ್ಲದಾದಮೇಲೆ ನಾವು ಊಟ ಮಾಡ್ತಾ ಇದ್ವಿ. ಆ್ಯಂಡ್ ಇಲ್ಲಿ ನೋಡಿ ಹೊಸಕ್ಕಿ ಗಂಜಿ, ಅಂದರೆ ಹೊಸ ಅನ್ನ ಅಂತ, ವರ್ಷದ ಮೊದಲ ಅಕ್ಕಿ, ಅದನ್ನು ನಾವು ಊಟ ಮಾಡ್ತಾ ಇದ್ದೀವಿ. ಎಲ್ಲರ ಹತ್ರ ಹೇಳಿಬಿಟ್ಟು ಅಂದರೆ ಹೊಸಕ್ಕಿಯನ್ನು ಊಟ ಮಾಡ್ತಾ ಇದ್ದೀವಿ, ಅಂದರೆ ಹಿರಿಯರ ಕಾಲಿಗೆ ಬಿದ್ದು ಹೊಸಕ್ಕಿ ಊಟ ಮಾಡ್ತಾ ಇದ್ದೀವಿ ಅಂತ ಹೇಳುವಂಥ ಒಂದು ಪದ್ಧತಿ ಕೂಡ ಇದೆ. ಆಗ ಅವರು ದೇವರಪ್ಪಣೆ ಅಂತ ಹೇಳ್ತಾರೆ ಆಯಿತಾ. ಇದು ನೆಕ್ಸ್ಟ್ ಡೇ ಮಧ್ಯಾಹ್ನದ ವ್ಲಾಗ್ ಆಗಿರುತ್ತೆ. ಅಂದರೆ ಮಧ್ಯಾಹ್ನ ಇವಾಗ ಅಪ್ಪದಿಟ್ಟು ಮಾಡ್ತಾ ಇದ್ದಾರೆ ಆಯಿತಾ. ಅಪ್ಪದಿಟ್ಟು ಮಾಡಿ ಎಲ್ಲ ಆದಮೇಲೆ ಪೂಜೆ, ಅಪ್ಪದಿಟ್ಟು ಪೂಜೆ ಎಲ್ಲ ಆಯಿತು. ಇನ್ನೇನು ಗಣಪತಿಯನ್ನು ಮೆರವಣಿಗೆಗೆ ಹೋಗಬೇಕು ಅಂತಿದ್ದಾಗ ಕೊನೆ ಪೂಜೆದ್ದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಇವಾಗ ಗಣಪತಿಯನ್ನು ದೇವಸ್ಥಾನದ ಹತ್ರ ತಗೊಂಡು ಹೋಗ್ತಾ ಇದ್ದಾರೆ ಆಯಿತಾ. ಅಂದರೆ ಒಂದು ಐದು ಗಂಟೆ ಅಷ್ಟೊತ್ತಿಗೆ ಮೆರವಣಿಗೆ ಹೊರಡಲಿಕ್ಕಿದೆ. ಸೊ ಹಾಗಾಗಿ ಮನೆಯಿಂದ ನಮ್ಮ ಮನೇಲಿ ಈ ಸಲ ತುಂಬ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಪ್ರತಿ ಸಾರಿ ನಮ್ಮ ಮನೇಲಿ ಬೇಗ ಪೂಜೆ ಆಗುತ್ತೆ ಮಧ್ಯಾಹ್ನ, ಬಟ್ ಈ ಸಲ ಅಪ್ಪದಿಟ್ಟು ಸ್ವಲ್ಪ ಜಾಸ್ತಿ ಇತ್ತು. ಒಂದು ಕೆ ಜಿ ಎಕ್ಸ್ಟ್ರಾ ಅಪ್ಪದಿಟ್ಟು ಮಾಡಿಸ್ತಾ ಇದ್ರು ಒಬ್ಬರು. ಸೊ ಹಾಗಾಗಿ ಸ್ವಲ್ಪ ಅಪ್ಪದಿಟ್ಟು ಮಾಡುವಾಗ ತುಂಬ ಲೇಟ್ ಆಯಿತು. ಹಾಗಾಗಿ ಈ ಸಲ ಗಣಪತಿ ಪೂಜೆ ಕೂಡ ಸ್ವಲ್ಪ ಲೇಟಾಗಿ ನಾವೇ ಲೇಟ್ ಹೋಗ್ತಾ ಇದ್ದೀವಿ. ಇದಕ್ಕಿಂತ ಮುಂಚೆ ಎಲ್ಲ ಮಧ್ಯಾಹ್ನ ಅಡುಗೆ ಕೂಡ ಅಷ್ಟೇ ತುಂಬಾ ಬೇಗ ಆಗ್ತಾ ಇತ್ತು ಅಪ್ಪದಿಟ್ಟು ಎಲ್ಲ, ಬಟ್ ಈ ಸಲ ಯಾಕೋ ಲೇಟ್ ಆಯಿತು. ಸೊ ಇವಾಗ ನಾವು ದೇವಸ್ಥಾನದ ಹತ್ರ ತಗೊಂಡೋಗಿ ಗಣಪತಿಯನ್ನು ಇಟ್ಟು ನಂತರ ಅಲ್ಲಿ ಪೂಜೆ ಮಾಡ್ತಾರೆ. ನಂತರ ಅಲ್ಲಿಂದ ಶೋಭಾಯಾತ್ರೆ ಹೊರಡುವಂಥದ್ದು ಆಯಿತಾ. ಸೊ ಇಲ್ಲಿ ಗಣಪತಿಯನ್ನು ತಂದು ದೇವಸ್ಥಾನದ ಹತ್ರ ಇಡ್ತಾ ಇದ್ದಾರೆ. ನಮ್ಮ ಸೈಡ್ ಹೇಗೆ ಅಂತ ಹೇಳಿದ್ರೆ ಒಂದು ನಲವತ್ತೈದು ಮನೆ ಇದೆ ಆಯಿತಾ. ನಲವತ್ತೈದು ಮನೆಯಲ್ಲಿ ಎಲ್ಲ ಒಂದು ಫ್ಯಾಮಿಲಿ ಇರುತ್ತೆ, ಒಂದು ಮೂರು ನಾಲ್ಕು ಮನೆ. ಫ್ಯಾಮಿಲಿಯಲ್ಲಿ ಒಂದು ಮನೆಯಲ್ಲಿ ಆದರೂ ಗಣಪತಿಯನ್ನು ಇಟ್ಟು ಪೂಜಿಸ್ತೀವಿ. ಟೋಟಲಾಗಿ ಇವಾಗ ಶೋಭಾಯಾತ್ರೆಗೆ ಹೋಗುವಂಥದ್ದು ಹದಿನೆಂಟು ಗಣಪತಿ ಇದೆ ನಮ್ಮೂರಲ್ಲಿ. ಸೊ ನಮ್ಮೂರಲ್ಲಿ ಈ ಸಲದ್ದು ಅರವತ್ತ್ಮೂರನೇ ವರ್ಷದ ಗಣೇಶ ಚತುರ್ಥಿ ಆಗಿರುತ್ತೆ ಆಯಿತಾ. ಎಲ್ಲ ಗಣಪತಿ ಕೂಡ ತಂದಿಟ್ಟಿದ್ದಾರೆ. ಇವಾಗ ನಮ್ಮದು ಲಾಸ್ಟ್ ಗಣಪತಿ ಅಂತ ಅಂದ್ಕೊಂಡ್ವಿ, ಆ್ಯಂಡ್ ಇನ್ನೊಂದು ಗಣಪತಿ ಕೂಡ ಬರಲಿಕ್ಕಿತ್ತು ಆಯಿತಾ. ಸೊ ಎಲ್ಲ ಗಣಪತಿ ಬಂದಾದಮೇಲೆ ಇಲ್ಲಿ ಒಟ್ಟಿಗೆ ಇಟ್ಟು ಪೂಜೆ ಮಾಡಿ ನೆಕ್ಸ್ಟ್ ನಾವು ಮೆರವಣಿಗೆ ಅಂದರೆ ಶೋಭಾಯಾತ್ರೆ ಹೋಗಿ ಜನಾರ್ದನ ಸ್ವಾಮಿ ದೇವಸ್ಥಾನದ ಕೆರೆಯಲ್ಲಿ ವಿಸರ್ಜನೆ ಮಾಡುವಂಥದ್ದು ಆಯಿತಾ. ಇವಾಗ ಇಲ್ಲಿ ಫಸ್ಟ್ ಇಲ್ಲಿ ಒಳಗೆ ದೇವಸ್ಥಾನ ಇದೆ, ಸಿದ್ಧಿವಿನಾಯಕ ಭಜನಾ ಮಂದಿರ ಅಂತ. ಇಲ್ಲಿ ಫಸ್ಟ್ ಪೂಜೆ ಮಾಡಿದಾದಮೇಲೆ ಎಲ್ಲ ಗಣಪತಿಗಿಟ್ಟು ಇಲ್ಲಿ ಪೂಜೆನ ಮಾಡ್ತಾ ಇದ್ದಾರೆ. ಈ ಪೂಜೆ ಮಾಡಿ ಆದಮೇಲೆ ಶೋಭಾಯಾತ್ರೆಯನ್ನು ಹೊರಡುವಂಥದ್ದು ಆಯಿತಾ. ಸೊ ಇಲ್ಲಿ ನೋಡಿ.
ಇನ್ನೇನು ಪೂಜೆ ಎಲ್ಲ ಆಯಿತು, ಆರತಿಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಮಳೆ ಕೂಡ ಅಷ್ಟೇ ಬರಲಿಕ್ಕೆ ಶುರು ಆಯಿತು. ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಆಯಿತಾ. ಇನ್ನು ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಒಂದೊಂದೇ ಗಣಪತಿಯನ್ನು ಟ್ರ್ಯಾಕ್ಟರ್ನಲ್ಲಿ ಇಟ್ಟು ಸೆಟ್ ಮಾಡೋದಂತೂ ಸಿಕ್ಕಾಪಟ್ಟೆ ಕಷ್ಟ. ಯಾಕಂತ ಹೇಳಿದ್ರೆ ಗಣಪತಿ ಭಾರ ಕೂಡ ಇದೆ. ಹಾಗೆ ಒಂದೊಂದೇ ಗಣಪತಿಯನ್ನು ಒಂದೇ ರೀತಿ ಜೋಡಿಸ್ಬೇಕು, ಅದು ಸ್ವಲ್ಪ ಲೇಟ್ ಆಗುತ್ತೆ ಆಯಿತಾ. ಇಲ್ಲಿಂದ ಆದಷ್ಟು ಬೇಗ ಹೊರಡೋದಕ್ಕೆ ನಾವು ಟ್ರೈ ಮಾಡ್ತೀವಿ, ಆದರೂ ಕೂಡ ಆರು ಗಂಟೆ ಹತ್ತತ್ರ ಆಗೇ ಆಗುತ್ತೆ. ಈ ಸಲನೂ ಅಷ್ಟೇ ಎರಡು ಗಂಟೆ ಅಂದರೆ ಒಂದು ನಾಲ್ಕು ಗಂಟೆ ಒಳಗಡೆ ಶೋಭಾಯಾತ್ರೆ ಹೊರಡಬೇಕು ಅಂತ ಅಂದ್ಕೊಂಡಿದ್ರು. ಬಟ್ ಟ್ರ್ಯಾಕ್ಟರ್ ಬರೋದು ಲೇಟ್ ಆಯಿತು ಸ್ವಲ್ಪ, ಹಾಗಾಗಿ ಇವತ್ತು ಕೂಡ ಅಷ್ಟೇ ತುಂಬಾ ಲೇಟ್ ಆಯಿತು. ಇನ್ನು ಮಳೆ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಮಳೆ ಇತ್ತು ಇವತ್ತು. ಇನ್ನೇನು ಇಲ್ಲಿ ಗಣಪತಿನ ಜೋಡಿಸುವಷ್ಟು ಟೈಮು ಮಳೆ ಇರಲಿಲ್ಲ, ಬಿಟ್ಟರೆ ಶೋಭಾಯಾತ್ರೆ ಹೊರಟ ತಕ್ಷಣ ಮಳೆ ಬರೋದಕ್ಕೆ ಶುರುವಾಗಿತ್ತು. ಸಿಕ್ಕಾಪಟ್ಟೆ ಮಳೆ ಆಯಿತಾ. ಸೊ ಇಲ್ಲಿ ನೋಡ್ತಿದ್ರಲ್ವ, ಇಲ್ಲಿ ಜೋಡಿಸೋ ಅಷ್ಟರಲ್ಲೇ ಕತ್ಲೆ ಆಗ್ತಾ ಬಂದಿತ್ತು. ಹಾಗೆ ಈ ವರ್ಷ ಡಿ ಜೆ ಎಲ್ಲ ಹಾಕೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಆರ್ಡರ್ ಇರೋದ್ರಿಂದ ನಾವು ಕೂಡ ಡಿ ಜೆ ಎಲ್ಲ ಏನು ಕೂಡ ಮಾಡಿಲ್ಲ. ಹೋದ ವರ್ಷ ಎಲ್ಲ ಡಿ ಜೆ ಎಲ್ಲ ಇತ್ತು ಆಯಿತಾ. ಸೊ ಈ ವರ್ಷ ತುಂಬ ಗ್ರ್ಯಾಂಡ್ ಅಂತ ಏನಿಲ್ಲ, ಅಂದರೆ ಭಜನೆ ಎಲ್ಲ ಇದೆ ಅಷ್ಟೇ. ತುಂಬ ಸಿಂಪಲಾಗಿ ಈ ಸಲದ ಗಣೇಶ ಮೂರ್ತಿಗಳ ಶೋಭಾಯಾತ್ರೆಯನ್ನು ಮಾಡ್ತಾ ಇದ್ವಿ. ಲಾಸ್ಟ್ ಇಯರ್ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ, ಡಿ ಜೆ ಇತ್ತು, ಹಾಗೆ ಅದೇನೋ ಗೊಂಬೆ ಎಲ್ಲ ಬರುತ್ತೆ ಅಲ್ವಾ, ಕೀಲ್ ಕುದುರೆ ಆ ಥರದ್ದೆಲ್ಲ ಇತ್ತು ಮೇ ಅಂದರೆ ಶೋಭಾಯಾತ್ರೆಗೆ. ಈ ಸಲ ಮಾತ್ರ ಆ ಥರದ್ದು ಏನು ಕೂಡ ಮಾಡಿಸಿಲ್ಲ. ಅದ್ರ ಜೊತೆಗೆ ಡಿ ಜೆ ಕೂಡ ಇಲ್ಲ. ಈ ಸಲ ಭಜನೆ ಮಾತ್ರ ಇದೆ ಆಯಿತಾ. ಭಜನೆ ಇದೆ, ಹಾಗೆ ನಾಸಿಕ್ ಬ್ಯಾಂಡ್ ಇದೆ ಅಷ್ಟೇ. ಸೊ ಅದೆಲ್ಲ ಎದುರಿದೆ. ಹಾಗೆ ಮಳೆಗೆ ಭಜನೆಗೆ ಹೇಳೋದು ಕೂಡ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟಿತ್ತು, ಅಷ್ಟು ಜೋರು ಮಳೆ ಬರ್ತಾ ಇತ್ತು ಆಯಿತಾ. ಅಂದರೆ ದೇವರು ಇಲ್ಲಿಂದ ಅಲ್ಲಿ ತನಕ ಅಂದರೆ ಆಲ್ಮೋಸ್ಟು ಏನು ಕೆರೆ ಹತ್ರ ಹೋಗೋವರೆಗೂ ಮಳೆ ಬರ್ತಾನೆ ಇತ್ತು, ಅಷ್ಟು ಜೋರು. ಅಂದರೆ ಕೆಲವೊಂದು ಒಂದು ಹತ್ತು ನಿಮಿಷ ಮಳೆ ಬಿಟ್ಟಿದ್ದೇನೋ, ಅದು ಬಿಟ್ಟು ಮಳೆ ಬರ್ತಾನೆ ಇತ್ತು ಆಯಿತಾ. ಸೊ ಆ ಥರ ಆಗಿತ್ತು. ಯಾಕಾದರೂ ನಾವು ಮೆರವಣಿಗೆ ಹೊರಟ್ವಿ ಅಂತ ಅನ್ನಿಸ್ತು. ಬಟ್ ಆಲ್ಮೋಸ್ಟ್ ನಾನು ಫೈವ್ ಇಯರ್ ಆಯಿತು, ಅದಕ್ಕಿಂತ ಮುಂಚೆ ಡೈಲಿ ಅಂದರೆ ವರ್ಷ ವರ್ಷ ಹೋಗ್ತಾ ಇದ್ದೆ ಮೆರವಣಿಗೆ. ಈ ಒಂದು ಐದು ವರ್ಷ ಆಯಿತು ಮೆರವಣಿಗೆ ಹೋಗದೆ. ಸೊ ಈ ಸಲನಾದರೂ ಹೋಗಲೇಬೇಕು ಅಂತೇಳ್ಬಿಟ್ಟು ಹೋಗಿದ್ದು. ಬಟ್ ಮಳೆ ಇತ್ತು, ಬಟ್ ಪರವಾಗಿಲ್ಲ, ಏನೋ ಒಂದು ಖುಷಿ ಮೆರವಣಿಗೆ ಹೋಗೋದ್ರಲ್ಲಿ ಆಯಿತಾ. ಯಾಕಂದರೆ ನಮ್ಮೂರಲ್ಲಿ ನಮ್ಮ ಮನೆಯಲ್ಲಿ ಪೂಜಿಸುವಂಥ ಗಣಪತಿ ವಿಗ್ರಹಗಳ ಏನು ವೈಭವಪೂರ್ಣವಾದ ಒಂದು ಒಂದು ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳುವುದು ಅಂತ ಹೇಳಿದ್ರೆ ಒಂದು ಸಿಕ್ಕಾಪಟ್ಟೆ ಖುಷಿ. ಅದ್ರ ಜೊತೆಗೆ ನಮ್ಮದು ಏನು ಗಣಪತಿ ಶೋಭಾಯಾತ್ರೆ ಹೋಗ್ತಾ ಇರುವಾಗಲೇ ಸಾರ್ವಜನಿಕ ಗಣಪತಿ ಇರುತ್ತಲ್ವ, ಅದು ಕೂಡ ಏನು ಮುಖಾಮುಖಿ ಆಯಿತು ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನಾವು ಆದಷ್ಟು ಬೇಗ ಹೋಗೋದಕ್ಕೆ ಟ್ರೈ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಸಾರ್ವಜನಿಕ ಗಣಪತಿ ಅಂದರೆ ಅದು ಸಹ ಬರೋದಕ್ಕೆ ಇರೋದ್ರಿಂದ ಅದು ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಆದಷ್ಟು ನಾವು ಬೇಗ ಹೋಗೋದಕ್ಕೆ ಟ್ರೈ ಮಾಡ್ತೀವಿ. ಬಟ್ ಈ ಸಲ ಮಾತ್ರ ಟ್ರ್ಯಾಕ್ಟರ್ ಅಂದರೆ ಟ್ರ್ಯಾಕ್ಟರ್ ಸ್ವಲ್ಪ ಲೇಟಾಗಿ ಬಂದಿದ್ದರಿಂದ ನಮ್ಮದು ಮತ್ತು ಅವ್ರದ್ದು ಮುಖಾಮುಖಿ ಆಗೋ ಥರ ಆಯಿತು ಆಯಿತಾ. ಸೊ ಅದರಿಂದ ಸ್ವಲ್ಪ ಟ್ರಾಫಿಕ್ ಜಾಮ್ ಆಯಿತು. ಆ್ಯಂಡ್ ಇನ್ನೇನು ಉಜಿರೆ ಹತ್ರ ಬಂದು ಒಂದು ರೌಂಡ್ ಆದಮೇಲೆ ಇವಾಗ ಇನ್ನು ನೆಕ್ಸ್ಟ್ ಏನು ಜನಾರ್ದನ ಸ್ವಾಮಿ ಕೆರೆ ಹತ್ರ ಹೋಗುವಂಥದ್ದು. ಇನ್ನು ಸ್ವಲ್ಪ ಇಲ್ಲಿ ಈ ಥರ ನಾಸಿಕ್ ಬ್ಯಾಂಡ್ ಅವರೆಲ್ಲ ಮಾಡ್ತಾ ಇದ್ದಾರೆ. ಫೈನಲಿ ನಾವು ಇಲ್ಲಿ ಕೆರೆ ಹತ್ರ ಬಂದ್ವಿ ಆಯಿತಾ. ಸಿಕ್ಕಾಪಟ್ಟೆ ಮಳೆ. ಆ್ಯಂಡ್ ಈ ಸಲ ಇಲ್ಲೆಲ್ಲ ಕಾಂಕ್ರೀಟ್ ಮಾಡಿದ್ದಾರೆ. ಹೋದ ಸಲ ಎಲ್ಲ ಸಿಕ್ಕಾಪಟ್ಟೆ ಕೆಸರಿತ್ತು ಈ ಕೆರೆ ಸುತ್ತಮುತ್ತ, ಕಾಲು ಹಾಕು ಅಂದರೆ ನಿಲ್ಲಿಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಕೆಸರಿತ್ತು. ಈ ಸಲ ತುಂಬ ಚೆನ್ನಾಗಾಗಿದೆ ಕಾಂಕ್ರೀಟ್ ಮಾಡಿ. ಹಾಗೆ ಇವಾಗ ಟೈಮ್ ಒಂದು ಹತ್ತುವರೆ ಆಗ್ತಾ ಬಂದಿದೆ. ಸೊ ಇವಾಗ ಪೂಜೆ ಎಲ್ಲ ಆಯಿತು. ಪೂಜೆ ಆಗಿ ಕಬ್ಬೆಲ್ಲ ಬಿಸಾಡ್ಲಿಕ್ಕಿದೆ, ಕಬ್ಬು ಮತ್ತು ಉದ್ಲು ಆ ಥರ ಎಲ್ಲ. ಹಾಗೆ ನಾನು ತುಂಬ ಸಲ ಟ್ರೈ ಮಾಡಿದೆ ಕಬ್ಬು ಸಿಗುತ್ತೋ ಅಂತೇಳ್ಬಿಟ್ಟು, ಒಂದು ಕೂಡ ಸಿಗಲಿಲ್ಲ ಗೈಸ್. ಹಾಗೆ ಅವಲಕ್ಕಿ ಪ್ರಸಾದ ಕೊಟ್ಟರು, ತಿಂದು ಇವಾಗ ಇಲ್ಲಿ ವಿಸರ್ಜನಾ ಕಾರ್ಯಕ್ರಮನ ಶುರು ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಮನೆ ಮನೆಯಲ್ಲಿ ಪೂಜಿಸಲ್ಪಟ್ಟಂತಹ ಅರವತ್ತ್ಮೂರನೇ ವರ್ಷದ ಗಣಪತಿ ಮೂರ್ತಿಗಳ ವಿಸರ್ಜನಾ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೀತು ಅಂತಲೇ ಹೇಳ್ಬೋದು, ಯಾವುದೇ ತೊಂದರೆ ಆಗದೆ. ಆ್ಯಂಡ್ ಈ ಗಣಪತಿ ಅಂದರೆ ಗಣೇಶ ಚತುರ್ಥಿ ಮನೆ ಮನೆಯಲ್ಲಿ ಮಾಡ್ತೀವಿ ಅಲ್ವಾ, ಅದೇನೋ ಒಂದು ಎಷ್ಟು ಶ್ರದ್ಧೆಯಿಂದ ಮಾಡ್ತೀವಿ ಅಂತ ಹೇಳಿದ್ರೆ ದೇವರನ್ನ ಮನೆಯಿಂದ ಹೊರಗಡೆ ತಗೊಂಡೋಗ್ಬೇಕಾದ್ರೆ ಕಣ್ಣಲ್ಲಿ ನೀರು ಫುಲ್ಲಾಗುತ್ತೆ. ದೇವರು ನಮ್ಮ ಮನೆಯಿಂದ ಹೋಗ್ತಾ ಇದ್ದಾರಲ್ವಾ ಅಂತ ಹೇಳ್ಬಿಟ್ಟು ಆ ಒಂದು ಫೀಲ್ ಇದೆ ಅಲ್ವಾ, ಏನೋ ಒಂದು ಖುಷಿ ಆಯಿತಾ ಈ ದೇವರನ್ನ ಮನೇಲಿಟ್ಟು ಪೂಜೆ ಮಾಡೋದು. ಸೊ ಆ ಥರ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ ಮನಸ್ಸಿಗೆ. ಅಷ್ಟೇ ಭಯ ಭಕ್ತಿಯಿಂದ ಈ ಎರಡು ದಿವಸ ಗಣಪತಿ ಏನು ಗಣೇಶ ಚತುರ್ಥಿಯನ್ನು ಆಚರಿಸಿ ಈ ಥರ ವಿಸರ್ಜನೆಯನ್ನು ಮಾಡ್ತೀವಿ. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye.